ಏನು ಹಸುಗಳಿಗೆ ಕರ್ನಾಟಕದಲ್ಲಿ ಸಿಗ್ತಾ ಇದೆ ಬಿಯರ್ ವೇಸ್ಟು, ಮರಗೆಣಸು, ವೆಟ್ಕೇಕಾಗಲಿ ಅತಿ ಕಡಿಮೆಗೆ ಬೆಲೆಗೆ ಸಿಗುವಂಥ ಜಾಗ ಇದಾಗಿದೆ. ಕರ್ನಾಟಕದಲ್ಲಿ ಅತಿ ದೊಡ್ಡ ಗೋಡಾನು. ಇದರಲ್ಲಿ ಎರಡು ಥರ ಇದೆ, ಒಂದು ನೈಸು ಮತ್ತು ಒಂದು ದಪ್ಪ ಅಂತ. ಇದು ಬಂದು ವೆಟ್ ಕೇಕ್ ಅಂತೇಳಿ ಜೋಳ ಮತ್ತು ಅಕ್ಕಿಯಿಂದ ರೆಡಿ ಆಗುತ್ತೆ. ಐದು ಲೀಟ್ರ್ ಆರು ಲೀಟ್ರ್ ಕರಿತೈತೆ ಅಂದರೆ ಇದು ಹಾಕಿದ್ರೆ ಸರ್ ಮೂರರಿಂದ ನಾಲ್ಕು ಲೀಟ್ರ್ ಹಾಲು ಜಂಪ್ ಆಗುತ್ತೆ ಸರ್. ಇದು ಡೈಲಿ ಇಲ್ಲ ಅಂದ್ರೆ ಇಲ್ಲಿ ಸಿಕ್ಸ್ಟೀನ್ ವೀಲ್ ಗಾಡಿಗಳು ಮೂರರಿಂದ ನಾಲ್ಕು ಗಾಡಿ ಬರ್ತಾನೆ ಇರ್ತದೆ. ಎಂಬತ್ತು ಟನ್ ನೂರು ಟನ್ ಡೈಲಿ ಸೇಲ್ ಆಗುತ್ತೆ ಸರ್. ಇಲ್ಲಿ ಎಲ್ಲ ಜಿಲ್ಲೆಗಳಿಂದ ಈ ಥರ ಗಾಡಿಗಳು ಬರ್ತಾ ಇರ್ತದೆ ಸರ್ ಡೈಲಿ. ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನಗಳು ಸಿಗುತ್ತೆ ಸರ್. ನನ್ನ ಹೆಸರು ವಿನಯ್ ಅಂತೇಳಿ, ನಾನು ಇಲ್ಲಿ Bengaluru S V dairy cattle ಫೀಡಿಂದ ಮಾತಾಡ್ತಾ ಇರೋದು. ಈಗ ಜನಗಳು ಟ್ರೆಂಡ್ ಆಗಿರುವಂಥ ಈಗ ಏನು ಯೂಸ್ ಮಾಡ್ತಾ ಇದ್ದಾರೆ sir, beer waste, wet cake, ಮರಗೆಣಸು, ಜೋಳ ಚಿಪ್ಸು ಅಂತ ಹೇಳ್ತಾ ಇದ್ದಾರೆ. ಅದೆಲ್ಲ ಶುರುವಾಗಿದೆ ಪ್ರಥಮ ಬಾರಿಗೆ ಇಲ್ಲಿ ಬೆಂಗಳೂರು ಇದೇ ದೊಡ್ಡ ಗೋಡಾನು. ಇದಕ್ಕೆ ಬಂದು ಐವತ್ತು ವರ್ಷದ ಇತಿಹಾಸ ಐತೆ. ಬಿಯರ್ ವೇಸ್ಟಲ್ಲಿ ದಪ್ಪ ಮತ್ತು ಸಣ್ಣ ಎರಡು ಬರ್ತದೆ. ಅದು ಇಲ್ಲಿಂದನೇ ಪ್ಯಾಕಿಂಗ್ ಅಂತ ಶುರುವಾಗಿದೆ. ಇಲ್ಲಿಂದ ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನನೂ ಇಲ್ಲ ಅಂತ ಹೇಳಂಗಿಲ್ಲ ಸರ್. ಇವಾಗ ನಾನು ಅದೇನು ಹೇಳಿದೆ ನಾಲ್ಕು ಐಟಮ್, ಅದರಲ್ಲಿ ಬಂದು ಇದು ಫಸ್ಟ್ ಒನ್ ಬಂದು ಬಿಯರ್ ವೇಸ್ಟು ನೈಸ್ ಅಂತೇಳಿ. ಇದರಲ್ಲಿ ಎರಡು ಥರ ಇದೆ, ಒಂದು ನೈಸು ಮತ್ತು ಒಂದು ದಪ್ಪ ಅಂತ. ಬಿಯರ್ ವೇಸ್ಟ್ ಬಂದು ಇದರಿಂದ ಹಸುಗಳಿಗೆ ಏನು ಲಾಭ ಅಂತಂದರೆ, ಈಗ ಚಕ್ಕೆ ಬೂಸ ರವೆ ಬೂಸ ಏನು ಹಾಕ್ತೀವಿ, ಅದರಲ್ಲಿ ಎರಡು ಲೀಟ್ರ್ ಹಾಲು ಕೊಡ್ತಾ ಇರುವಂಥ ಹಸು ಇದನ್ನು ಹಾಕಿದ್ರೆ ಡೈರೆಕ್ಟ್ ಮೂರು ಮೂರುವರೆ ಲೀಟ್ರ್ ಒಂದೂವರೆ ಲೀಟ್ರ್ ಹಾಲು ಸಡನ್ನಾಗಿ ರೈಸ್ ಆಯ್ತದೆ.
ಇಷ್ಟೊಂದು ಪ್ರಮಾಣದಲ್ಲಿ ಹೆಂಗ್ ಬರುತ್ತೆ?
ಇದು ಬಂದು ನಾವು ಡೈರೆಕ್ಟು ಫ್ಯಾಕ್ಟ್ರಿಯಿಂದನೇ ಸಿಕ್ಸ್ಟೀನ್ ವೀಲ್ ಗಾಡಿಯಿಂದ ಲೋಡ್ ಮಾಡಿಸಿ ಇಲ್ಲಿಗೆ ತಂದು ಡೈರೆಕ್ಟು ಏನೈತೆ ಅವತ್ತೊಂದು ಅವತ್ತೇ ಪ್ಯಾಕ್ ಮಾಡಿಸಿ ಅವತ್ತೊಂದು ಅವತ್ತೇ ಸೇಲ್ ಆಗ್ತಾ ಇರ್ತದೆ.
ಈ ಕಂಪ್ನಿಲಿ ಬಿಯರ್ ವೇಸ್ಟೇಜ್ ಶುರು ಮಾಡಿ ಎಷ್ಟು ವರ್ಷ ಆಯ್ತು?
ಇಲ್ಲೇನವ್ರು ಈ ಗೋಡನ್ ಓನರು ಅವರ ತಂದೆ ಸ್ಟಾರ್ಟ್ ಮಾಡಿದ್ದು ಐವತ್ತು ವರ್ಷ. ಅವರು ಫಸ್ಟು ಅವ್ರ ಹಸುಗೆ ಒಂದು ಚೀಲ ತಗೊಂಡೋಗಿ ಹಾಕಿ ನೋಡಿ ಅದರಿಂದ ಇಳುವರಿ ಚೆನ್ನಾಗದೆ, ಲಾಭ ಚೆನ್ನಾಗದೆ ಅಂತಂದಾಗ ಒಂದೊಂದು ಒಂದೊಂದು ಮೂಟೆನೇ ಸೈಕಲಲ್ಲಿ ತಂದು ಅವ್ರ ಹಸುಗೆ ಹಾಕಿ ಅದರಿಂದ ವ್ಯಾಪಾರ ಶುರು ಮಾಡಿ ಐದು ವರ್ಷದಿಂದ ಈ ಥರ ಪ್ಯಾಕಿಂಗ್ ಸಿಸ್ಟಮಲ್ಲಿ ಮೂವ್ ಆಯ್ತೈತೆ ಸರ್.
ಇದ್ರಲ್ಲಿ ಏನಿರುತ್ತೆ ಬಿಯರ್ ವೇಸ್ಟೇಜ್ ಅಂತ ಯಾವ್ದ್ರಲ್ಲಿ ಮಾಡೋದು ಇದು?
ಸರ್ ಬಿಯರ್ ವೇಸ್ಟ್ ಬಂದು ಅಕ್ಕಿ ಮತ್ತು ಬಾರ್ಲಿಲಿ ಮಾಡ್ತಾರೆ ಸರ್. ಇದು ಬಾರ್ಲಿ ಅಂದರೆ ಈಗ ನಾವು ಅನ್ನ ಹೆಂಗೆ ಮಾಡ್ತೀವಿ, ಕುಕ್ ಅಕ್ಕಿ ನೀರು ಹಾಕಿ ಮಾಮೂಲಿ ಅನ್ನ ಮಾಡ್ಬಿಟ್ಟು ಗಂಜಿ ಹೆಂಗೆ ಆಚೆಗೆ ಎಸಿತೀವಿ ಅದೇ ಥರ ಇದು ಬಾರ್ಲಿನ ಕುಕ್ಕರ್ಗೆ ಹಾಕಿ ಬೇಯಿಸ್ತಾರೆ. ಅದ್ರದ್ದು ನೀರು ಏನಂತ ಬರ್ತದೆ ಬಿಯರ್ ಫ್ಯಾಕ್ಟ್ರಿಯವರು ಅದನ್ನು ಮಾಡ್ಕೊಂಡು ಇದು ಬೆಂದಿರುವಂಥ ಅನ್ನ ಏನೈತೆ ಅದು ಬಾರ್ಲಿನ ನಮ್ಗೆ ಈ ಥರ ಕೊಡ್ತಾರೆ ಸರ್. ಸರ್ ನಾನು ಇವಾಗ ಫಸ್ಟ್ ಹೇಳಿದ್ನಲ್ಲ ಬಿಯರ್ ವೇಸ್ಟಲ್ಲಿ ಎರಡು ಟೈಪು ಅಂತ, ಅದನ್ನು ತೋರಿಸಿದ್ನಲ್ಲ ಮೊದಲೇ, ಅದು ನೈಸು, ಇದು ಬಂದು ರಫು. ಅದೇ ಸೇಮ್ ಪ್ರಾಡಕ್ಟು. ಈಗ ಮಿಲ್ಲಲ್ಲಿ ಅಕ್ಕಿ ರಾಗಿ ಬಿಡ್ತಾರೆ, ನುಣ್ಣಗೆ ರಫ್ ಹೋಗಿ ಬಿಡ್ತಾರಲ್ಲ ತರಿಗೆ, ಅದೇ ಥರ ಸೇಮು ಕ್ವಾಲಿಟಿ ಎರಡು ಸೇಮೇ, ಆದರೆ ವೇರಿಯೇಷನ್ ಈ ಥರ. ಅದು ನೈಸ್ ಇರುತ್ತೆ, ಇದು ರಫ್ ಇರುತ್ತೆ ಸರ್?
ಇದು ಹಾಕೋದ್ರಿಂದ ಏನು?
ಇದು ಹಾಕಿದ್ರೆ ಏನು ಅಂತಂದರೆ ಹಸುಗೆ ಮೇಯ್ನು ಹೊಟ್ಟೆ ತುಂಬುತ್ತದೆ. ಮೂರರಿಂದ ನಾಲ್ಕು ಕೆ ಜಿ ಹಾಕ್ಬೋದು. ಈಗ ಹತ್ತು ಲೀಟ್ರ್ ಹನ್ನೆರಡು ಲೀಟ್ರ್ ಹದಿನೈದು ಲೀಟ್ರ್ ಹಾಲು ಕರಿತೈತೆ ಅಂದರೆ ಸರ್ ಇದನ್ನೇ ಬರೀ ಮೂರರಿಂದ ನಾಲ್ಕು ಐದು ಕೆ ಜಿ ಹಾಕಿದ್ರು ಸರ್ ಏನು ಸಮಸ್ಯೆ ಇಲ್ಲ. ಬೂಸ ಏನು ತಿಂತದೆ ಈಗ ಹುಲ್ಲು ಆ ಥರ ಸೇಮ್ ತಿಂತದೆ, ಹಸು ಚೆನ್ನಾಗಿ ಮೈ ಕಟ್ತದೆ. ಆಮೇಲೆ ಮೇನು ಅಂದರೆ ತೊಪ್ಪೆ ತೆಳ್ಳಗಿಕ್ಕಲ್ಲ ಮತ್ತೆ ಆಮೇಲೆ ಹಾಲು ಇಳುವರಿ ಚೆನ್ನಾಗಿರುತ್ತೆ ಸರ್. ಇದು ಬಂದು ಮರಗೆಣಸು ಅಂತ out of state Tamil Nadu, Andhra ಈ ಕಡೆಯಿಂದ ತರಿಸೋವಂಥ ಪ್ರ ಕರ್ನಾಟಕದಲ್ಲಿ ಸಿಗ್ತದೆ. ಅಲ್ಲಿಲ್ಲ ಅಂದಾಗ ಹೊರಗಡೆಯಿಂದ ಇವಾಗ ಮೊದಲೇ ಹೇಳಿದ್ನಲ್ಲ ನಾನು ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನ ಸಿಗ್ತದೆ ಅಂತ. ನಾವು ಇಲ್ಲಿಲ್ಲ ಅಂದರೂ ಕರ್ನಾಟಕದಲ್ಲಿ ಇಲ್ಲ ಅಂದರೂ ಬೇರೆ ರಾಜ್ಯದಿಂದ ತರಿಸಿ ಈ ಥರ ಲಾರಿಲಿ ಬರ್ತದೆ. ಲಾರಿಯಿಂದ ಬಂದು ಕೆಳಗೆ ಅನ್ಲೋಡ್ ಆಗಿ ಈಗ ನೋಡಿ ಇಲ್ಲಿ ಹುಡುಗರುಗಳಿದ್ದಾರೆ, ಒಂದು ಇಪ್ಪತ್ತ್ಮೂವತ್ತು ಜನ ಹುಡುಗರುಗಳವ್ರೆ. ಆ ಥರ ಸೇಮ್ ಇಲ್ಲೇನೈತೆ ಆ ಥರ ವೆಯ್ಟ್ ಮಾಡಿ ಒಂದೊಂದು ಬ್ಯಾಗ್ ಐವತ್ತು ಕೆ ಜಿ ಪ್ಯಾಕ್ ಮಾಡಿ ಈ ಥರ ಸ್ಟಾಕ್ ಮಾಡ್ತಾರೆ ಸರ್. ಸರ್ ಇದು ಡೈಲಿ ಇಲ್ಲ ಅಂದರೂ ಇಲ್ಲಿ ಸಿಕ್ಸ್ಟೀನ್ ವೀಲ್ ಗಾಡಿಗಳು ಮೂರರಿಂದ ನಾಲ್ಕು ಗಾಡಿ ಬರ್ತಾನೆ ಇರ್ತದೆ. ಇಲ್ಲ ಅಂದ್ರೆ ಒಂದು ಎಂಬತ್ತು ಟನ್ ನೂರು ಟನ್ನು ಡೈಲಿ ಸೇಲ್ ಆಗುತ್ತೆ ಸರ್ ಇಲ್ಲಿ. ಇದು ಬಂದು ವೆಟ್ ಕೇಕ್ ಅಂತೇಳಿ, ಇದು ಬಂದು ಜೋಳ ಮತ್ತು ಅಕ್ಕಿಯಿಂದ ರೆಡಿ ಆಗುತ್ತೆ.
ಇದು ಡೈರೆಕ್ಟ್ ಫ್ಯಾಕ್ಟ್ರಿಯಿಂದ ಈ ಥರ ಬರುತ್ತೆ ಲಾರಿಲಿ. ಈ ಥರ ಹುಡುಗರುಗಳು ಆ ಥರ ಐವತ್ತು ಕೆ ಜಿ ಬ್ಯಾಗ್ಗಳು ಲೋಡ್ ಮಾಡ್ತಾರೆ. ಇದು ಹಸುಗಳಿಗೆ ಏನು ಅಂದರೆ ಸರ್, ಹಾಲು ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಚೆನ್ನಾಗಿದೆ, ಹಸು ಬೆಳವಣಿಗೆನೂ ಚೆನ್ನಾಗಿದೆ, ಆಮೇಲೆ ಹಾಲು ಜಾಸ್ತಿ ಕೊಡ್ತದೆ. ಇವಾಗ ನಾನು ಮೊದಲೇ ಹೇಳ್ದಂಗೆ ಈಗ ಐದು ಲೀಟ್ರ್ ಆರು ಲೀಟ್ರ್ ಕರಿತೈತೆ ಅಂದರೆ ಇದನ್ನ ಹಾಕಿದ್ರೆ ಸರ್ ಒಂದು ಒಂದೂವರೆ ಕೆ ಜಿ ಎರಡು ಕೆ ಜಿ ಒಂದು ಹಸುಗೆ ಹಾಕ್ತು ಅಂದರೆ ಡೈರೆಕ್ಟು ಮೂರರಿಂದ ನಾಲ್ಕು ಲೀಟ್ರ್ ಹಾಲು ಜಂಪ್ ಆಗುತ್ತೆ ಸರ್ ಇದು.
ಇದು ಎಲ್ಲಿಂದ ಬರುತ್ತೆ ಇದು?
ಸರ್ ಇದು ಬಂದು ನಮ್ಮ ಕರ್ನಾಟಕದ ಬಾಗಲಕೋಟೆ ಫ್ಯಾಕ್ಟ್ರಿಯಿಂದ ಬರುತ್ತೆ ಸರ್. ಡೈರೆಕ್ಟ್ ಬ್ಯಾಕ್ ಫ್ಯಾಕ್ಟ್ರಿಯಿಂದ ಲೋಡಾಗಿ ಈ ಥರ ಬರುತ್ತೆ. ಇಲ್ಲಿಂದ ಬಂದು ಈ ಥರ ಹುಡುಗರುಗಳು ಚೀಲಗಳಿಗೆಲ್ಲ ಪ್ಯಾಕ್ ಮಾಡಿ ಐವತ್ತೈವತ್ತು ಕೆ ಜಿ ಪ್ಯಾಕ್ ಮಾಡಿ ಏನೈತೆ ಅದು Karnataka all over Karnataka distribute ಮಾಡ್ತಾರೆ. ಆಮೇಲೆ ಔಟ್ ಆಫ್ ಸ್ಟೇಟು ಡಿಸ್ಟ್ರಿಬ್ಯೂಟರ್ ಐತೆ ಸರ್ ಇದು.
ಇದು ಬಾಗಲಕೋಟೆದು ಏನಕ್ಕೆ ಸರ್?
ಸರ್ ಬಾಗಲಕೋಟೆದು ಅಂದರೆ ಕ್ವಾಲಿಟಿ ಚೆನ್ನಾಗೈತೆ. ಆಮೇಲೆ ಹತ್ರ ಈಗ ಔಟ್ ಆಫ್ ಸ್ಟೇಟಿಂದ ಬರಬೇಕು ಅಂದರೆ ಮೂರು ದಿನ ನಾಲ್ಕು ದಿನ ಆಗುತ್ತೆ, ಅದು ಗಾಡಿಲೇ ಒಂಥರ ಇದಾಗ್ಬಿಡ್ತದೆ. ಅದಕ್ಕೆ ಬಾಗಲಕೋಟೆಯಿಂದ ಕರ್ನಾಟಕದಿಂದನೇ ಬಂದರೆ ಒಂದೇ ದಿನ ಅವತ್ತೇ ಲೋಡಾಗಿ ಅವತ್ತೇ ಬಂದು ಇಲ್ಲಿ ಅನ್ಲೋಡಾಗಿ ಪ್ಯಾಕ್ ಆಗಿ ರೈತರ ಕೈಗೆ ಸೇರುತ್ತೆ ಅನ್ನೋದೊಂದು ಕಾನ್ಸೆಪ್ಟು ಸರ್.
ಇದು ಹಾಕೋದ್ರಿಂದ ರೈತರಿಗೆ ಹಣ ಉಳಿತಾಯ ಹೆಂಗಾಗುತ್ತೆ?
ಸರ್ ಈಗ ಒಂದು ಚಕ್ಕೆ ಬೂಸ ರವೆ ಬೂಸ ಅಂತ ಹೋಯ್ತು ಅಂದರೆ ಇವತ್ತು ಸಾವಿರದ ಇನ್ನೂರು ಸಾವಿರದ ಮುನ್ನೂರು ಒಂದೂವರೆ ಸಾವಿರ ರೂಪಾಯಿ ಐತೆ ಸರ್. ಈಗ ಅದೇ ನಾವು ಅತಿ ಕಡಿಮೆ ಬೆಲೆಗೆ ಎಪ್ಪತ್ತು ಕೆ ಜಿದು ಒಂದು ಬಿಯರ್ ವೇಸ್ಟ್ ಕೊಡ್ತಾ ಇದೀವಿ ಅಂತಂದರೆ ಸರ್ ಒಂದು ಅವ್ರವ್ರ ಊರಿಗೆ ಒಂದೊಂದು ರೇಟ್ ಇರ್ತದೆ. ಅತಿ ಕಡಿಮೆ ಬೆಲೆ ಬೂಸ ಚಕ್ಕೆ ಬೂಸ ಏನು ತಗ ಅದಕ್ಕಿಂತ ಅತಿ ಕಡಿಮೆ ಬೆಲೆಗೆ ಹೋಗೋದ್ರಿಂದ ಆಮೇಲೆ ಹಾಲು ಇಳುವರಿ ಇಂಪ್ರೂವ್ ಆಗೋದ್ರಿಂದ ಹಸು ಬೆಳವಣಿಗೆ ಚೆನ್ನಾಗಿರೋದ್ರಿಂದ ರೈತರಿಗೆ ಸರ್ ಉತ್ತಮ ಇದು.
ಸರ್ ಇದು ಯಾವ್ದ್ರಲ್ಲಿ ಮಾಡ್ತಾರೆ ಸರ್ ಇದು?
ಸರ್ ಇದು ಬಂದು ಜೋಳ ಮತ್ತು ಅಕ್ಕಿ ಇದರಿಂದ ತಯಾರಾಯ್ತದೆ ಸರ್ ಇದು. ಆಯ್ತು, ಬಿಯರ್ ವೇಸ್ಟ್ ಬಂದು ಸರ್ ಈಗ ಹನ್ನೆರಡರಿಂದ ಹದಿನೈದು ಲೀಟ್ರ್ ಹಾಲು ಕರಿತೈತೆ ಅಂದರೆ ನಾಲ್ಕರಿಂದ ಐದು ಕೆ ಜಿ ಬಿಯರ್ ವೇಸ್ಟ್ ಹಾಕಬೇಕು. ಮತ್ತು ವೆಟ್ ಕೇಕ್ ಏನೈತೆ ಅದು ಒಂದೂವರೆ ಕೆ ಜಿಯಿಂದ ಎರಡು K G wet wet cake ಮತ್ತು ಮರ್ಗೆಣ್ಸು ಅದೇನೈತೆ ಅದು ಒಂದು ಒಂದೂವರೆ ಕೆ ಜಿ ಇಷ್ಟು ಹಾಕಿದ್ರೆ ಸರ್ ಅದ್ರ ಜೊತೆಗೆ ಡೈರಿ ಫೀಡ್ಸ್ ಏನಾಗ್ತಾವ್ರೋ ಅವರು ಅದು ಕಂಟಿನ್ಯೂ ಮಾಡ್ಕೊಂಡ್ರೆ ಒಳ್ಳೆ ಹಾಲು ಐತೆ, ಒಳ್ಳೆ ಇಂಪ್ರೂವ್ಮೆಂಟ್ ಐತೆ, ರೈತರಿಗೂ ಲಾಭ ಐತೆ ಸರ್.
ಸರ್ ನಿಮ್ಮ ಹತ್ರ ತೊಗೊಂಡೋದ್ಮೇಲೆ ಎಷ್ಟು ದಿನ ಇಡ್ಬೋದು ಇದು?
ಸರ್ ನಾವು ಎಷ್ಟು ದಿನ ಇಡ್ಬೋದು ಅಂತ ಈಗ ಬೇರೆಯವ್ರು ಹೇಳೇ ಹೇಳ್ತಾರೆ ಹದಿನೈದು ದಿನ ಇಪ್ಪತ್ತು ದಿನ ಒಂದು ತಿಂಗಳು ಗಂಟೆನೂ ಯೂಸ್ ಮಾಡ್ಬೋದು ಅಂತ. ನಾವೇನು ಮಾಡ್ತೀವಿ, ಇಲ್ಲಿ ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನ ಸಿಗೋದ್ರಿಂದ ಕಾರಣ ರೈತರಿಗೆ ಒಂದು ವಾರಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಅವ್ರ ಮನೆ ಹತ್ರ ಕಳ್ಸಿಕೊಡ್ತೀವಿ. ನಾವು ಮಾತ್ರ ಯಾವಾಗಲೂ ಕಂಟಿನ್ಯೂಸ್ ಆಗಿರ್ತದಲ್ವಾ, ಈಗ ಸ್ಟಾಕ್ ಮಾಡ್ಕೊಳ್ಳೋದು ಸುಮ್ಮನೆ ಅದು ವೇಸ್ಟ್ ಆಗೋದು ಸ್ಮೆಲ್ ಬರೋದು ಆ ಥರ ಎಲ್ಲ ಕಂಪ್ಲೇಂಟ್ಗಳು ಇರ್ತದೆ ಅಂದ್ಬಿಟ್ಟು ನಾವು ಡೈಲಿ ವರ್ಷ ಮುನ್ನೂರ ಅರವತ್ತೈದು ದಿನ ಸಿಗೋದಕ್ಕೆ ಸರ್ ಒಂದು ವಾರಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾವು ಡೆಲಿವರಿ ಕೊಡ್ತೀವಿ. ಒಂದು ಹಸುಗೆ ಈಗ ಅವ್ರಿಗೆ ಗೊತ್ತಾಗುತ್ತೆ, ಒಂದು ಒಂದು ಮನೇಲಿ ಒಂದು ಐದು ಹಸು ಐತೆ ಅಂದರೆ ನನಗೆ ಹತ್ತು ಬ್ಯಾಗ್ ಆದರೆ ಒಂದು ವಾರಕ್ಕೆ ಸಾಕು ಅಂತ ನಾವು ಅಷ್ಟು ಮಾತ್ರ ಅವ್ರಿಗೆ ಡೆಲಿವರಿ ಕೊಡ್ತೀವಿ. ಇನ್ನು ತಿರ್ಗಿ ನೆಕ್ಸ್ಟು ಅದು ಖಾಲಿ ಆಯ್ತು ಆದಂಗೆ ಅವ್ರು ಇನ್ನೊಂದು ಎರಡು ದಿನ ಆಯ್ತದೆ ಅಂತ ನಮ್ಗೆ ಇನ್ಫಾರ್ಮ್ ಮಾಡ್ತಾರೆ. ತಿರ್ಗಿ ಅದ್ರ ನೆಕ್ಸ್ಟ್ ಏನಾಯ್ತು ಅದು ನಾವು ಕಳ್ಸಿಕೊಡ್ತಾ ಇರ್ತೀವಿ ಸರ್. ಆ ಥರ ಇದು ಕಂಟಿನ್ಯೂಸ್ ಇರ್ತೀನಿ ಅಂದರೆ ಸರ್ ಇದು ಹದಿನೈದು ದಿನ ಇಪ್ಪತ್ತು ದಿನ ಮಡಿಕೋಬೋದು ಸರ್ ಇದನ್ನು.
ಸರ್ ಇದರಲ್ಲಿ ಯಾವ ಐಟಮ್ ಹಾಕಿದ್ರೆ ಹಾಲು ಜಾಸ್ತಿ ಆಗುತ್ತೆ?
ಸರ್ ಇದರಲ್ಲಿ ಮೇಯ್ನು ಬಿಯರ್ ವೇಸ್ಟ್ ಮತ್ತು ವೆಟ್ ಕೇಕ್ ಬಂದರೆ ಹಾಲು ಜಾಸ್ತಿ ಆಗುತ್ತೆ. ಈ ಮರಗೆಣಸು ಬಂದು ಏನು ಅಂದರೆ ಸರ್ ಇದು ಬಾಡಿಗೆ ತಂಪು, ಆಮೇಲೆ ಮೇಯ್ನು ನಗರ್ತಾ ಇರ್ತವೆ ಈ ಬೇಸಿಗೆ ಟೈಮಲ್ಲಿ ಒಂದೊಂದು ಹಸುಗಳು ಅದು ಅವಾಯ್ಡ್ ಆಗುತ್ತೆ. ಆಮೇಲೆ ಡಿಗ್ರಿ ಫ್ಯಾಟು ಇದರಲ್ಲಿ ಗೆಣಸಲ್ಲಿ ಚೆನ್ನಾಗಿ ಬರುತ್ತೆ ಸರ್. ಇದು ಮೇಯ್ನು ಸರ್. ಇವಾಗ ನಾನು ಮೊದಲೇ ಹೇಳಿದ್ನಲ್ಲ, ಒಂದು ದಿನಕ್ಕೆ ಇಲ್ಲಿ ಎಂಬತ್ತು ಟನ್ ಖಾಲಿ ಆಯ್ತದೆ ಅಂತ. ಆ ಥರ ಈ ಥರ ಎಲ್ಲ ಜಿಲ್ಲೆಗಳಿಂದ ಈ ಥರ ಗಾಡಿಗಳು ಬರ್ತಾ ಇರ್ತದೆ ಸರ್. ಡೈಲಿ ಡೈಲಿ ಬರ್ತಾ ಇರುತ್ತೆ, ಹೋಯ್ತಾ ಇರುತ್ತೆ. ಆ ಥರ ನಾವು ಒಂದೊಂದು ಜಿಲ್ಲೆಗೆ ಒಬ್ಬೊಬ್ಬರು ಡಿಸ್ಟ್ರಿಬ್ಯೂಟ್. ಈಗ ಇದು ಬೆಂಗಳೂರಿಗೆ ಬಂದು ಇವರು ರಫೀಕ್ ಅಂತೇಳಿ ಇವರು ಒಂದು ಇಪ್ಪತ್ತೈದು ವರ್ಷದಿಂದ ಸ್ಟಾರ್ಟ್ ಮಾಡೋರೆ. ಇವರು Bengaluru local up to Devanahalli, Hosakote, Bengaluru, Nelamangala ಇಲ್ಲೇನೈತೆ sir ಇವರು ಕಾಂಟ್ಯಾಕ್ಟ್ ಮಾಡಿದ್ರೆ ಇವ್ರ ಕೆಳಗಡೆ ಅವ್ರ ನಂಬರ್ ಮೆನ್ಷನ್ ಮಾಡಿರ್ತೀವಿ. ಇವ್ರು ಫೋನ್ ಮಾಡ್ತು ಅಂತಾರೆ ಸರ್ ಇವರು ಅಪ್ ಟು ಅವ್ರ ಮನೆ ಬಾಗಿಲಿಗೆ ಬೂಸ್ ಅವ್ರು ಏನು ಹೇಳ್ತಾರೆ ತಕ್ಕನಾಗಿ ಅವ್ರು ತಲುಪಿಸ್ತಾರೆ ಸರ್. ಇವ್ರು ಬಂದು ಚನ್ನಪಟ್ಟಣದವರು, ಇವರು up to Channapatna, Ramanagara, Maddur, Mandya up to ಇವರು ಮೈಸೂರು ಗಂಟ ಕವರ್ ಮಾಡ್ತಾರೆ ಸರ್. ಎಲ್ಲೆಲ್ಲಿ ಅಂತೇನಿಲ್ಲ, ಆ ಥರ ಎಲ್ಲಿ ಬೇಕು ಆರ್ಡ್ರು ಎಲ್ಲಿರ್ತದೆ ಅವ್ರು ಕಾಂಟ್ಯಾಕ್ಟ್ ಮಾಡ್ತಾರೆ, ಅವ್ರ ನಂಬರ್ ಕೊಟ್ಟಿರ್ತೀವಿ. ಆಲ್ರೆಡಿ ಇವರು ಆಲ್ರೆಡಿ ರನ್ನಿಂಗಲ್ಲಿ ಅವರೇ. ನೆಕ್ಸ್ಟು ಇವ್ರು ಬಂದು ಅರುಣ್ ಅಂತೇಳಿ ಇವರು ಕನಕಪುರ, ಆರೋಹಳ್ಳಿ, ಮಳವಳ್ಳಿ, ಕೊಳ್ಳೇಗಾಲ ಅಲ್ಲಿವರೆಗೂ ಇವ್ರು ಹೋಯ್ತಾರೆ ಸರ್. ಇವರು ಅಲ್ಲಿ ಅವ್ರದ್ದು ಏನಿತ್ತು ಅಂದರೆ ಇವರು ಯಾವುದೋ ಒಟ್ಟಿನಲ್ಲಿ ಅಲ್ಲಿ ಕೆಳಗಡೆ ಯಾವ ನಂಬರ್ ಕೊಟ್ಟಿರ್ತೀವಿ ಅದು ಫೋನ್ ಮಾಡ್ತು ಅಂತಂದರೆ ಸರ್ ಅವ್ರಿಗೆ ಅವ್ರ ಮನೆ ಬಾಗಿಲಿಗೆ ತಲುಪಿಸ್ತಾರೆ ಸರ್. ಇವ್ರು ಬಂದು ಸಾಗರ್ ಅಂತೇಳಿ, ಇವ್ರು ಬಂದು ಕುಣಿಗಲ್ಲು, ಚಿತ್ರದುರ್ಗ, ಶಿವಮೊಗ್ಗ, ಹಾವೇರಿ, ಗುಲ್ಬರ್ಗ ಗಂಟನೂ ಇವರು ಡೆಲಿವರಿ ಕೊಡ್ತಾರೆ ಸರ್. ಇವರು ನಮ್ಮದು ಬಂದ್ಬಿಟ್ಟು ಮದ್ದೂರು.
ಹಾಂ ಹಾಂ
ನಾನು ಹೇಳಿದ್ನಲ್ಲ ಇವಾಗ ನಾಲ್ಕು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ ಅಂತ. ನಾನು ಅಷ್ಟೇ, ನನಗೂ ಏನು ಕಾಂಟ್ಯಾಕ್ಟ್ ಮಾಡಿ ನನಗೆ ಈ ಥರ ಬೂಸ ಬೇಕು, ಈ ಥರ ನಾನು ಹಾಕಿ ನೋಡ್ತೀನಿ ಅಂತ ಹೇಳಿದ್ರೆ ನಮಗೂ ಸರ್ ಮದ್ದೂರು, ಮಂಡ್ಯ, ಚನ್ನಪಟ್ಟಣ, ರಾಮನಗರ, ಅಪ್ ಟು ಕೊಪ್ಪ, ನಾ ನಾಗಮಂಗಲ ಎಲ್ಲಿ ಹೇಳಿದ್ರು ಸರ್ ಅಲ್ಲಿ ಗಂಟ ನಾನು ನಮ್ಮ ವೆಹಿಕಲ್ ಐತೆ, ನಾನು ಅವ್ರ ಮನೆ ಬಾಗಿಲಿಗೆ ತಲುಪಿಸ್ತೀನಿ ಸರ್ ಈ ಥರ.
ಸರ್, ಈ ಡಿಸ್ಟಿಕ್ ಬಿಟ್ಬಿಟ್ಟು ಬೇರೆ ಡಿಸ್ಟಿಕ್ ಆದರೆ ಹೆಂಗೆ?
ಈಗ ಸರ್ ಅವರು ಬರ್ತೀನಿ ಅಂತಂದರೆ ಈಗ ಹೊಸ್ದಾಗಿ ಸ್ಟಾರ್ಟ್ ಮಾಡ್ತೀನಿ ಇಲ್ಲಿರಿ, ಇವಾಗ ನಾನು ಹೇಳಿದ್ನಲ್ಲ ಅವ್ರಿಗೇನು ಪ್ರಾ ಅವ್ರು ಕೊಡ್ತಾ ಇರೋ ಜಾಗ ಬಿಟ್ಟು ಬೇರೆ ನಾನು ಹೊಸದಾಗಿ ಹಿಡಿದು ಮಾಡ್ತೀನಿ ಅಂತ ಹೇಳಿದ್ರೆ ಇಲ್ಲೇನು ಅತಿ ಕಡಿಮೆ ಬೆಲೆ ಕೊಡ್ತಾ ಇದ್ದೀವಿ ಅದು ಹೊಸಬ್ರಾದರೂ ಅಷ್ಟೇ ಅವ್ರಿಗೂ ಅತಿ ಕಡಿಮೆ ಬೆಲೆಗೆ ಇಲ್ಲಿ ದೊರೀತದೆ ಸರ್.
ಯಾರ ಸೈಡ್ ಬಿಸ್ನೆಸ್ ಥರನೂ ಮಾಡ್ಕೊಬೋದು.
ಹೌದು ಸರ್, ಮಾಡ್ಬೋದು. ಅವ್ರಿಗೂ ಖಂಡಿತವಾಗಿ ಬೇರೆಯವ್ರಿಗೂ ಒಟ್ಟಿನಲ್ಲಿ ಅವರಿಂದ ಬೇರೆಯವ್ರಿಗೆ ತೊಂದರೆ ಆಗ್ಬಾರ್ದು. ಅವ್ರದ್ದು ಏನಾಯ್ತು ಅವ್ರು ಹೊಸ್ದಾಗಿ ಶುರು ಮಾಡ್ತಾ ಇದ್ದೀನಿ ಅಂದರೆ ಅವ್ರಿಗೂ ಇಲ್ಲಿ ಏನು ರೇಟ್ ಕೊಡ್ತಾ ಇದ್ದೀರೋ ಅದೇ ರೇಟ್ಗೆ ಅವ್ರು ಕೊಡ್ತಾರೆ. ಅವರು ಅವ್ರ ಮನೆಗೆ ಬಾಗ್ಲಿಗೆ ತಗೋಗಿ ತಲುಪಿಸ್ಬೋದು. ಅವರಿಂದ ಅವ್ರಿಗೂ ಒಂದು ಮೂರು ಕಾಸು ಸಿಗ್ತದೆ, ಒಂದು ಸಂಸಾರ ನಡೆಸ್ಬೋದು ಅಂತ ಇಷ್ಟು.
ಒಳ್ಳೆ ಮಾರ್ಜಿನ್ ಸಿಗುತ್ತೆ ಸರ್.
ಹೌದು ಸರ್.
ಸರ್, ಈಗ ಬೇರೆ ಹೋಲ್ಸೇಲಾಗಿ ಬಿಸ್ನೆಸ್ ಮಾಡೋಕಂದ್ರೆ ಒಂದು ಎಷ್ಟು ಸಂಪಾದನೆ ಮಾಡೋದು?
ಸರ್ ಅವರು ಇಲ್ಲ ಅಂದರೆ ಒಂದು ತಿಂಗಳಿಂದ ಒಂದು ಇಪ್ಪತ್ತೈದರಿಂದ ಮೂವತ್ತೈದು ಸಾವಿರ ಗಂಟೆ ಸಂಪಾದನೆ ಮಾಡ್ಬೋದು ಸರ್. ಈ ಥರ ತಗೋಗಿ ಇಲ್ಲಿ ಸೇಲ್ ಮಾಡಿ ಅವ್ರ ಮನೆ ಬಾಗಿಲು ಐದು ಮೂಟೆ ಹತ್ತು ಮೂಟೆ ಆ ಥರ ಅವ್ರದ್ದೇ ಒಂದು ಸ್ವಂತ ಟೆಂಪೋ ಮಾಡಿಕೊಂಡು ಈ ಥರ ತಗೋಗಿ ಡೆಲಿವರಿ ಮಾಡಿಕೊಡ್ತು ಅಂದರೆ ಅವರು ಸರ್ ಇಪ್ಪತ್ತೈದು ಮೂವತ್ತೈದು ಸಾವಿರ ಪರ್ ಮಂತು ಪ್ರಾಫಿಟ್ ಇರ್ತದೆ ಸರ್ ಅವ್ರಿಗೂ. ಅವ್ರ ಹಸುಗಳ್ಗೆ ಅಲ್ದೇ ಇನ್ನು ಅವ್ರ ಹಸುಗಳಿಗೂ ಕಮ್ಮಿ ಬೆಲೆಗೆ ಅವ್ರ ಮನೆ ಬಾಗಿಲಿಗೆ ಹೋಯ್ತದೆ. ಈಗ ಅವ್ರಿಗೂ ರೇಟ್ ಕಮ್ಮಿ ಇರ್ತದೆ, ಟ್ರಾನ್ಸ್ಪೋರ್ಟ್ ಇರೋಲ್ಲ ಆ ಥರ.
ಡೀಲರ್ಶಿಪ್ ಬೇಕಂದ್ರೆ ಹೇಗೆ ಕಾಂಟ್ಯಾಕ್ಟ್ ಮಾಡೋದು?
ಸರ್ ಈಗ ನಾವು ಕೆಳಗೆ ಏನಂತ ಕೊಟ್ಟಿದ್ದೀವಿ ನಾಲ್ಕು ನಂಬರು, ಆ ನಾಲ್ಕು ನಂಬರ್ಲಿ ಯಾವುದಾದ್ರು ಕಾಂಟ್ಯಾಕ್ಟ್ ಮಾಡ್ತು ಅಂತಂದರೆ ಸರ್ ಅವ್ರು ನಾವು ನಾವು ತಲುಪಿಸ್ತೀವಿ, ಇಲ್ಲ ಡಿ ಹೊಸ್ದಾಗಿ ಶುರು ಮಾಡ್ತೀವಿ ಅಂತ ಹೇಳಿದ್ರೆ ಅದಕ್ಕೂ ನಾವು ಸಪೋರ್ಟ್ ಮಾಡ್ತೀವಿ ಸರ್.